Hi friends, welcome back to my channel. ಇವತ್ತು ಟೈಮ್ ಆವಾಗಲೇ ಒಂದು 3 o'clock ಆಗಿದೆ. ಯಾಕಂದರೆ ಮನೆಗೆ ಹೋಗ್ತಾ ಇದ್ದೀನಿ ಶಾಪ್ ಕ್ಲೋಸ್ ಮಾಡ್ಕೊಂಡು. ಏನಕ್ಕೆ ಅಂದರೆ ನನ್ನ ಮಗ ಇವತ್ತು ಮನೆಯಲ್ಲೇ ಇದ್ದಾನೆ, ಅವನಿಗೆ ಹುಷಾರಿರಲಿಲ್ಲ ಸ್ವಲ್ಪ, ಹಾಗಾಗಿ ಮನೆಯಲ್ಲೇ ಇಟ್ಕೊಂಡಿದ್ದೆ. ಮತ್ತು ಏನಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ ಅಂದರೆ ಕರೆಂಟ್ ಇಲ್ಲ, ಹೋಯ್ತು. ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ, ಇಷ್ಟೊತ್ತವರೆಗೂ ವರ್ಕ್ ಆಯಿತು ಶಾಪಲ್ಲಿ. ತಾತ ಕೂಡ ಬಂದಿದ್ರು, ಅವರು ಒಂದೆರಡು blouse work ಮಾಡಿದ್ರು. ನೋಡಿ, ಇದೊಂದು ಸೀಮಂತಕ್ಕೆ ಎಮರ್ಜೆನ್ಸಿ ಅಂದರೆ ಇವತ್ತೇ ಕೊಟ್ಟೋಗಿದ್ರು, ಇವತ್ತು ಕೊಟ್ಟು ನಾಳೆನೇ ಬೇಕು ಅಂತ ಹೇಳಿದ್ರು. ಅಂದರೆ ಒಂದು ಬ್ಲೌಸು ಆಲ್ರೆಡಿ ಮೊನ್ನೆನೇ ಕೊಟ್ಟಿದ್ರು, ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕಿತ್ತು. ಅದನ್ನ ಕಂಪ್ಯೂಟರ್ ವರ್ಕ್ ಹಾಕಬೇಕು, ಸ್ವಲ್ಪ ಗ್ರ್ಯಾಂಡ್ ಡಿಸೈನು, ಅದಿನ್ನೂ ಹಾಕಿರಲಿಲ್ಲ. ಇದು ಇವತ್ತು ಕೊಟ್ಟರು, ಇದೊಂದು ಹಾಗೆ ಡಿಸೈನ್ ಮಾಡಿ, ಇದೇನಕ್ಕೆ ಅಂತ ನಾನು ಸ್ಟಿಚಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇದೇನಕ್ಕೆ ಹಾಕ್ಸಿದ್ದೀನಿ ಅಂತ ಹೇಳಿ. ಸ್ಟಿಚಿಂಗ್ ಮಾಡಿದ್ಮೇಲೆ ತೋರಿಸ್ತೀನಿ. ಇದೊಂದು ಮಾಡಿದ್ರು, ಇನ್ನೊಂದು ಪಾಪ ಅರ್ಧಂಬರ್ಧ ಮಾಡಿದ್ದಾರೆ. ಯಾಕಂದರೆ 6 ಅವರ್ಸ್ ಇರುತ್ತೆ UPS, but ಬೆಳಗ್ಗೆಯಿಂದನೂ UPS ಅಲ್ಲೇ ಎಲ್ಲ ಮಿಷಿನನ್ನು ಓಡಿಸಿದೀವಿ, ಹಾಗಾಗಿ ಸ್ವಿಚ್ ಆಫ್ ಆಯಿತು ಅದು ಕೂಡ. ಮತ್ತು ಕರೆಂಟ್ ಇಲ್ಲ ಅಂದರೆ ಕೆಲಸ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಯಾವುದೂ ಪೆಡಲಿಂಗ್ ಮಾಡೋದು ಮಿಷಿನ್ ಇಲ್ಲ, ಲೆಗ್ ಮಿಷಿನ್ ಯಾವುದೂ ಇಲ್ಲ. ಅದೊಂದು ಜಿಗ್ಜಾಗ್ ಮಿಷಿನಲ್ಲಿದೆ, ಆ ಜಿಗ್ಜಾಗ್ ಮಾಡೋದೆಲ್ಲ ಹಾಗೆ ಸ್ಟಾಕ್ ಹಾಕಿದ್ದೀನಿ. ಯಾಕಂದರೆ ಇನ್ನೊಬ್ರು ಬಂದಿದ್ರು, ಅವರು ಸ್ಯಾರಿಗಳನ್ನ ಫಾಲ್ಸ್ ಎಲ್ಲ ಹಾಕಿದ್ದಾರೆ, ಇನ್ನು ಜಿಗ್ಜಾಗ್ ಮಾಡೋದೆಲ್ಲ ಹಾಗೆ ಹಾಕಿ ಹೋಗಿದ್ದಾರೆ. ಇದೆಲ್ಲ ಜಿಗ್ಜಾಗ್ ಮಾಡೋದು. ಕರೆಂಟ್ ಬಂದಮೇಲೆ ನಾನು ಬರ್ತೀನಿ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ಮನೆ ನನ್ನ ಮಗನ ಇನ್ಮೇಲೆ ಉಳಿಸ್ಕೊಳ್ಳಲ್ಲ ನೋಡಿ. ಅವನಿಗೆ ಹುಷಾರಿಲ್ಲ ಅಂತಂದ್ರೂ ಸ್ಕೂಲಿಗೆ ಕಳಿಸ್ತೀನಿ ಇನ್ಮೇಲೆ. ನೋಡಿ, ಉಳಿಸ್ಕೊಂಡ್ರೆ ಮನೆಯಲ್ಲಿ ಇರಲ್ಲ, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಬಂದು ನಾನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಮನೆಯಲ್ಲಿ ಮಲ್ಕೊ ಅಂತ ಹೇಳಿದ್ರೆ ಬಂದ್ಬಿಟ್ಟು ಇಲ್ಲಿ ಕಾಟ ಕೊಡ್ತಿದ್ದಾನೆ, ಬಾ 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 ಹೋಗು ಮನೆಗೆ ಅಂದ್ರೆ ಇಲ್ಲ ನೀನು ಬಾ ಬಾ ನೀನು ಬಾ ಅಂತ. ಹಾಗಾಗಿ ಇವಾಗ ಅವನನ್ನು ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇದು ಆಲ್ರೆಡಿ ಇದು ಕೂಡ ಅರ್ಧಂಬರ್ಧ ಆಗಿದೆ. ಇದು ಜೊತೆಗೆ ಇನ್ನೊಂದು ಕೊಡಬೇಕಿತ್ತು ಬ್ಲೌಸು. ಆ ಸ್ಲೀವ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಇದು. ಇನ್ನೊಂದು ಕೂಡ ಕೊಡಬೇಕಿತ್ತು, ಅದು ಕೂಡ ಆಗಿಲ್ಲ ಇನ್ನ. ಸದ್ಯ ಇವಾಗ ಒಂದು ಎರಡು ಬ್ಲೌಸ್ಗಳನ್ನ ಕೊಟ್ಟು ಕಳಿಸ್ದೆ ಅವರಿಗೆ, ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕಿತ್ತು, ಕೊಟ್ಟು ಕಳಿಸಿದ್ದೀನಿ. ಆಮೇಲೆ ಇನ್ನೊಂದು
ಏನಪ್ಪ ಅಂದರೆ ಇದೊಂದು ಡ್ರೆಸ್ಸು ಕೂಡ ಕೊಡಬೇಕಿತ್ತು. ಸ್ಟಿಚಿಂಗ್ ಎಲ್ಲ ಆಗಿದೆ, ಟಾಪು ಪ್ಯಾಂಟು ಎರಡೂ ಕೂಡ ಸ್ಟಿಚಿಂಗ್ ಎಲ್ಲ ಆಗಿದೆ. ಅವರಿಗೆ ಕೊಡಬೇಕು, ಇವತ್ತು ಬರ್ತೀನಿ ಅಂತ ಹೇಳಿದರು. ಇದೊಂದು ಇವಾಗ ಸ್ಟಿಚ್ ಮಾಡೋದ್ರು ಆಶಾ ಅವರು. ಇದು ಕೊಟ್ಟು ತುಂಬ ದಿನನೇ ಆಗಿತ್ತು. ನಾನು ಅಂದರೆ ಹಬ್ಬಕ್ಕೆ ಕೊಡಬೇಕಿತ್ತು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗಲಿಲ್ಲ. Back boat neck, front normal neck. ಇವಾಗ ಸ್ಟಿಚ್ ಮಾಡಿಸಿದ್ದೀನಿ ಇದನ್ನು. ಅದ್ರ ಜೊತೆಗೆ ಇದು ಕೂಡ ಕೊಡಬೇಕಿತ್ತು ಇವತ್ತು. ಇದ್ರ ಜೊತೆ ಇನ್ನೊಂದು ಬ್ಲೌಸ್ ಇದೆ, ಅದೊಂದು ಆಗಿಲ್ಲ, ಹಾಗಾಗಿ ಇದು ಕೊಟ್ಟಿಲ್ಲ, ಇನ್ನೂ ಐರನ್ ಆಗಿಲ್ಲ ಇದು. ಹಾಗೆ ಸ್ಟಿಚ್ ಮಾಡಿಸಿ ಹಾಗೆ ಇಟ್ಟಿರೋದು. ಈ ಥರ ಇದು ಶೇಪ್ ಎಲ್ಲ ನಾನೇ ಹಾಕಿ ನಾನೇ ಮಾರ್ಕ್ ಮಾಡಿ ಮಾಡಿಸಿರೋದು, ರಾಲ್ಸನ್ ಮಿಷಿನಲ್ಲೇ ಮಾಡಿಸಿರೋದು. ಅಂಕಲ್ ಹತ್ರ ಸಿಂಪಲಾಗಿ ಮಾಡಿಸ್ದೆ. ಸ್ಲೀವ್ಸ್ ಬಂದು ಈ ಥರ ಮಾಡಿಸಿದ್ದೀನಿ. ಇದೊಂದು ರೆಡಿ ಆಗಿದೆ. ಇದೊಂದು ಗೌನು ತುಂಬ ದಿನದಿಂದನೂ ಕೊಡಬೇಕಿತ್ತು, ತುಂಬ ದಿನ ಆಯಿತು ಅವ್ರು ಕೊಟ್ಟು, ಇವಾಗ ರೆಡಿ ಮಾಡಿದ್ದೀನಿ. ಇದೊಂದು ಗೌನ್ ಸ್ಟಿಚ್ ಮಾಡಿ ರೆಡಿ ಆಯಿತು, ಅವರಿಗೆ ಕೊಡಬೇಕು.
ಈ ಥರ ಗೌನ್ ಸ್ಟಿಚ್ ಮಾಡಿದ್ದೀನಿ, ಸ್ಲೀವ್ಸ್ ಇಟ್ಟಿದ್ದೀನಿ. ಇದೊಂದಾಗಿದೆ ಸ್ಟಿಚಿಂಗು. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಕೆಟ್ಟೋಗಿದೆ, ಬಟ್ಟೆಗಳು ತುಂಬ ಇದೆ ವಾಶ್ ಮಾಡೋದು. ಇವತ್ತು ಮೆಕ್ಯಾನಿಕ್ ಬರ್ತಾರೆ ಅಂತ ಹೇಳಿದ್ರು. ಮೇ ಬಿ ನನ್ನ ತಮ್ಮ ಕಾಲ್ ಮಾಡ್ತಿದ್ದಾನೆ, ಮೇ ಬಿ ಬರ್ತಾರೆ ಅನ್ಸುತ್ತೆ ಇವಾಗ. ಈಗ ಸದ್ಯ ಕರೆಂಟ್ ಇಲ್ಲ, ಮನೆಗೆ ಹೋದ್ರೆ ಅದಾದರೂ ರೆಡಿ ಆಗುತ್ತೆ. ಸೊ ಹಾಗಾಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಮನೆಗೆ ಬಂದರೆ ಕರೆಂಟೇ ಇಲ್ಲ. ಆ್ಯಕ್ಚುಲಿ ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋಕ್ಕೆ ಅಂತ ಮೆಕ್ಯಾನಿಕ್ ಬಂದಿದ್ದರು. ಅವರು ರೆಡಿ ಮಾಡೋಕ್ಕೂ ಕರೆಂಟ್ ಬೇಕಲ್ವ, ಕರೆಂಟ್ ಇರಲಿಲ್ಲ. ಅವರು ಹೇಳಿದರು 6 ಓ ಕ್ಲಾಕಿಗೆ ಬರೋದು ಅಂತ ಹೇಳಿ. ಇನ್ನು ಕೆಲವರು 5 ಓ ಕ್ಲಾಕಿಗೆ ಬರುತ್ತೆ ಅಂತ ಹೇಳಿದರು. ಗೊತ್ತಿಲ್ಲ 5ಗೆ ಬರುತ್ತಾ 6 ಓ ಕ್ಲಾಕಿಗೆ ಬರುತ್ತಾ ಅಂತ. ಇದೆಲ್ಲದ್ರ ನಡುವೆ ನನ್ನ ಕೆಲಸನೂ ಕೂಡ ಡಿಲೇ ಆಗ್ತಿದೆ. ಕರೆಂಟ್ ಬಂದಿದ್ದರೆ ಇವತ್ತು ಸ್ವಲ್ಪ ಕೆಲಸಗಳಾಗ್ತಿತ್ತು. ನಾಳೆ ಬ್ಲೌಸ್ ಕೊಡೋದು ತುಂಬಾ ಇದೆ. ಇವತ್ತು ಕೊಡೋದು ಸ್ವಲ್ಪ ಕೊಟ್ಟಿದ್ದೀನಿ, ಇವತ್ತು ಇನ್ನೊಂದು ಕೊಡಬೇಕಿತ್ತು. ಅವ್ರು ಆಲ್ರೆಡಿ ಕಾಲ್ ಮಾಡಿದರು, ನಾನು ಶಾಪ್ ಕ್ಲೋಸ್ ಮಾಡ್ಕೊಂಡು ಬಂದೆ, ಕಾಲ್ ಮಾಡಿದರು. ಬಟ್ ನೋಡೋಣ, ಕರೆಂಟ್ ಬಂದಮೇಲೆ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಕರೆಂಟ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ಇದು ಬಂದು ತಾತ ವರ್ಕ್ ಮಾಡೋದು. ಇವಾಗೇನು ವರ್ಕ್ ಮಾಡಿದ್ದಾರೆ ಅದು ಬ್ಲೌಸು ಸ್ಟಿಚಿಂಗ್ ಎಲ್ಲ ಆಯಿತು. ಸ್ಟಿಚಿಂಗ್ ಎಲ್ಲ ಮಾಡಿ ನಾನಿವತ್ತು ತೊಗೊಂಡೋದ್ರು. ನೋಡಿ ಯಾವ ಥರ ಬಂದಿದೆ ಅಂತ. ಇದಂತೂ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇದು ಫಸ್ಟ್ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಡಿಸೈನ್ ಮಾಡಿಸಿದ್ದೆ. ಅದೇ ಡಿಸೈನ್ನ ನೋಡಿ ತುಂಬ ಜನ ಕೇಳಿ ವರ್ಕ್ ಮಾಡಿಸ್ಕೊಂಡ್ರು. ಆ್ಯಕ್ಚುಲಿ ಇದು ಇಂದಿರಾನಗರದವ್ರದ್ದು ಬ್ಲೌಸು ಸ್ಟಿಚಿಂಗ್ ಮಾಡಿದರು ಅವರು, ಸ್ಟಿಚಿಂಗ್ ಮಾಡಿಸಿದ್ರು. ಬಟ್ ಇದು ತುಂಬ ಪ್ರಾಬ್ಲಮ್ ಇತ್ತಂತೆ ಸ್ಟಿಚಿಂಗಲ್ಲಿ, ಸರಿಯಾಗಿ ಸ್ಟಿಚ್ ಮಾಡಿರಲಿಲ್ವಂತೆ ಇದು ಬ್ಲೌಸ್ನ. ಮತ್ತು ತುಂಬ ಪ್ಲೇನಾಗಿ ಹಾಗೆ ಸ್ಟಿಚ್ ಮಾಡಿದರು. ಅದನ್ನು ನನಗೆ ವರ್ಕ್ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಅದನ್ನು ವರ್ಕ್ ಮಾಡಿಸಿ ಕೊಟ್ಟೆ ಈ ಬ್ಲೌಸ್ನ. ಬಟ್ ನಾನು ಸ್ಟಿಚ್ ಮಾಡಿಕೊಟ್ಟಿರೋ ಬ್ಲೌಸ್ಗಳು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ಮತ್ತು ನನ್ನ ಬ್ಲೌಸ್ಗಳು ಸರಿಯಾಗಿ ಯಾರೂ ಸ್ಟಿಚ್ ಕೊಡ್ತಿರ್ಲಿಲ್ಲ. ಇವಾಗ ಪರ್ಫೆಕ್ಟಾಗಿ ಸ್ಟಿಚ್ ಕೊಡೋರು ಸಿಕ್ಕಿದ್ದೀರಾ, ಬಟ್ ತುಂಬ ದೂರ. ಇನ್ನೂ ಬಟ್ಟೆಗಳು ತುಂಬ ಇದೆ. ನನ್ನ ಮಗಳು ಅಲ್ಲೇ ಕಾಲೇಜಿಗೆ ಹೋಗ್ತಾ ಇದ್ದಿದ್ದು, AMC ಕಾಲೇಜಿಗೆ ಇಷ್ಟು ದಿನ. ಬಟ್ ಇವಾಗ ಅವಳದು ಇಂಜಿನಿಯರಿಂಗ್ ಮುಗೀತು. ನಾವೇ ಇನ್ನೊಂದು ದಿನ ಬರ್ತೀವಿ, ಎಲ್ಲ ಬಟ್ಟೆಗಳನ್ನು ತೊಗೊಂಡು ಸ್ಟಿಚ್ ಮಾಡಿಕೊಡಿ ಅಂತ ನೆನ್ನೆ ಕಾಲ್ ಮಾಡಿ ಹೇಳಿದರು. ಇವಾಗ ಅಂಕಲು ಸ್ಲೀವ್ಸ್ ವರ್ಕ್ ಮಾಡ್ತಿದ್ದಾರೆ. ಇದನ್ನು ಆ್ಯಕ್ಚುಲಿ ನೆನ್ನೆ ರೆಡಿ ಮಾಡಿ ಕೊಟ್ಬಿಟ್ಟು ಕಳಿಸ್ದೆ ಈ ಬ್ಲೌಸು. ಬಂದು ತಗೊಂಡೋದರು. ಅವ್ರದ್ದು ಎಲ್ಲ ಕಂಪ್ಲೀಟ್ ಮಾಡಿ ಕೊಟ್ಟೆ ಇಂದಿರಾನಗರದವ್ರದ್ದು. ಹಾಗೆಯೇ ಇನ್ನು ಬೇರೆ ಬೇರೆಯವ್ರದ್ದು ತುಂಬ ಬಟ್ಟೆಗಳು ಪೆಂಡಿಂಗ್ ಇದೆ, ಅದನ್ನೆಲ್ಲ ಮಾಡಿ ಮುಗಿಸ್ಬೇಕು. ಈಗ ನಾಳೆ ಕೊಡೋದಂತೂ ತುಂಬ ಇತ್ತು, ಅಂದರೆ ವರ್ಕ್ ಬ್ಲೌಸ್ಗಳಿತ್ತು, ಗ್ರ್ಯಾಂಡ್ ವರ್ಕ್ಗಳಿತ್ತು ನಾಳೆ ಕೊಡೋದು.
ನೋಡಿ, ಇವತ್ತು ಆಲ್ಮೋಸ್ಟ್ ಮುಗಿಸೋಣ ಅಂತ ಅಂದ್ಕೊಂಡೆ. ಇವತ್ತೊಂದು 3 ಬ್ಲೌಸ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಬಟ್ 3 ಬ್ಲೌಸ್ ಹೋಗಿ ಒಂದು ಬ್ಲೌಸೂ ಕೂಡ ಕಂಪ್ಲೀಟ್ ಆಗಿಲ್ಲ. ಒಂದು ಇವತ್ತು ತೋರಿಸಿದ್ನಲ್ಲ, ಅದು ಮ್ಯಾಕ್ಸಿಮಮ್ ಕಂಪ್ಲೀಟ್ ಆಗಿದೆ. ಫ್ರಂಟ್ ಒಂದು ಆಗಬೇಕು, ಅದಾದ ತಕ್ಷಣ ಇನ್ನೊಂದು ಗ್ರ್ಯಾಂಡ್ ವರ್ಕು, ಅದಾದರೆ ಮತ್ತು ಇನ್ನೊಂದು ಸೀಮಂತದ್ದು ಗ್ರ್ಯಾಂಡ್ ವರ್ಕ್ ಹಾಕಬೇಕಿತ್ತು. ನೋಡೋಣ ಎಷ್ಟೊತ್ತವರೆಗೂ ಆಗುತ್ತೆ ಅಷ್ಟೊತ್ತವರೆಗೂ ಮಾಡಿ ಒಂದು ಅಟ್ಲೀಸ್ಟ್ ಒಂದು 11 o'clockವರೆಗೂ ಮಾಡೋಣ ಅಂದ್ಕೊಂಡೆ. ಬಟ್ ನೋಡಿ, ಕರೆಂಟೇ ಇಲ್ಲ. ಕರೆಂಟ್ ಇದ್ದಿದ್ದರೆ ಆಗ್ತಾಯಿತ್ತು. ಇವತ್ತು ಅಂದರೆ 6 ಅವರ್ಸ್ವರೆಗೂ UPS ಓಡಿದೆ. ಮತ್ತು ತುಂಬ ಎಲ್ಲ ಫ್ಯಾನು, TV, ಈಗ ಅಂಗಡಿನಲ್ಲಿ ಫ್ಯಾನು, TV ಮತ್ತು ಎಲ್ಲ ಮಿಷಿನ್ಗಳು ರನ್ ಆಗ್ತಿತ್ತು. ಬೆಳಗ್ಗೆ ವರ್ಕರ್ ಕೂಡ ಬಂದಿದ್ದರು, ಆಶಾ ಅವ್ರು ಬಂದಿದ್ದರು, ಮತ್ತು ಇನ್ನೊಬ್ಬರು ನಮ್ಮ ಮನೆ ಶಾಪ್ ಆಪೋಸಿಟ್ ಇದ್ದಾರೆ ಮೀನವರು, ಅವರು ಬಂದಿದ್ದರು. ಎಲ್ಲ ಮಿಷಿನು ರನ್ ಆಗ್ತಾಯಿತ್ತು. ಹಾಗಾಗಿ ಬೇಗ ಖಾಲಿ ಸ್ವಿಚ್ ಆಫ್ ಆಗೋಗ್ಬಿಡ್ತು, ಬ್ಯಾಟ್ರಿ ಡೌನ್ ಆಯಿತು UPSದು. ಇವಾಗ ನಾನು ಮಾಡ್ತಿರೋದು ಏನು ಮಾಡ್ತಿದ್ದೀನಿ ಅಂದರೆ, ಇದು ಆ್ಯಕ್ಚುಲಿ ನಾನು ಬ್ಯಾಕ್ ನೆಕ್ಕು ಎಲ್ಲ ಇದರಲ್ಲೇ ರಾಲ್ಸನ್ ಮಿಷಿನಲ್ಲೇ ಮಾಡಿಸಿದ್ದಿದ್ದು. ಬಟ್ ಎಮರ್ಜೆನ್ಸಿ ತಾತ ಅಷ್ಟೇ ಮಾಡಿಬಿಟ್ಟು ಹೋಗಿದ್ದಿದ್ದು. ಇದು ಸ್ಲೀವ್ಸು ನಾನು ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಕೊಡಲೇಬೇಕಿತ್ತು, ಅರ್ಜೆಂಟಿಗೆ ಕೊಡಬೇಕಿತ್ತು. ಬಟ್ ಏನು ಮಾಡೋದು, ತಾತ ಹೋದ್ರಲ್ವ, ಹಾಗಾಗಿ ಸ್ವಲ್ಪ ನಾನು ಇವಾಗ ಏನು ಬಂದಿದೆ ವರ್ಕು ಅದಷ್ಟನ್ನು ಇದರಲ್ಲಿ ಕಂಪ್ಯೂಟರ್ ಮಿಷಿನಲ್ಲಿ ಹಾಕಿಸಿದ್ದು. ಬಟ್ ಲೈಟಾಗಿ ಕಾಣಿಸ್ತಿತ್ತು. ಆ ಲೈನ್ ಮೇಲೆ ಏನು ಬಂದಿದೆಯಲ್ಲ ಅದು ತುಂಬ ಲೈಟಾಗಿ ಕಾಣಿಸ್ತಿತ್ತು. ಹಾಗಾಗಿ ಅವ್ರು ಕೊಟ್ಟಿರೋ ಡಿಸೈನಲ್ಲಿ ಇದೆಲ್ಲ ಇತ್ತು, ಹ್ಯಾಂಡ್ ವರ್ಕ್ ಡಿಸೈನೇ ಕಳಿಸಿದ್ರು, ಬಾಲ್ ಚೈನ್ ಎಲ್ಲ ಇತ್ತು. ಹಾಗಾಗಿ ನಾನು ಸ್ವಲ್ಪ ಹ್ಯಾಂಡ್ ವರ್ಕ್ ಲುಕ್ ಬರಬೇಕು ಅಂತ ಹೇಳಿ ನಾನಿವಾಗ ಇದನ್ನು ಔಟ್ಲೈನ್ ಕೊಟ್ಬಿಟ್ಟು ಕೆಳಗಡೆ ಔಟ್ಲೈನ್ ಕೊಟ್ಟು ಸ್ವಲ್ಪ ಹೈಲೈಟ್ ಮಾಡ್ತಾಯಿದ್ದೀನಿ. ಬಾಲ್ ಚೈನ್ ಎಲ್ಲ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಕಂಪ್ಯೂಟರ್ ಮಿಷಿನ್ನು ಯಾರ್ಯಾರು ತಗೊಂಡಿದ್ದೀರಾ ಅವ್ರುಗಳು ನೋಡಿ, ಈ ಥರ ನೀವು ಏನು ಮಾಡಿರ್ತೀರ ಕಂಪ್ಯೂಟರ್ ವರ್ಕ್ ಮೇಲೆ, ಈ ಥರ ನೀವು ರಾಲ್ಸನ್ ಮಿಷಿನಿಂದ ರೀಟಚ್ ಮಾಡೋದ್ರಿಂದ ವರ್ಕ್ ಕೂಡ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ನೀವು ಇನ್ನು ರೇಟ್ ಕೂಡ ಜಾಸ್ತಿ ತೊಗೊಳ್ಬೋದು, ಚೆನ್ನಾಗೂ ಕಾಣಿಸುತ್ತೆ, ಕಸ್ಟಮರ್ಗೂ ಕೂಡ ಲೈಕ್ ಆಗುತ್ತೆ. ಏನಿದೆ ಇವಾಗ ನಾನು ಮಾಡಿದ್ದೀನಲ್ವ, ಅಷ್ಟನ್ನೇ ಕೊಟ್ಟಾಗ ಅಷ್ಟು ಲುಕ್ ಇರಲಿಲ್ಲ. ನಾನು ಬಾಲ್ ಚೈನೆಲ್ಲ ಹಾಕಿ ಕೆಳಗಡೆ ಔಟ್ಲೈನ್ ಎಲ್ಲ ಮಾಡಿ ನಾನು ಏನು ಬ್ಯಾಕ್ ನೆಕ್ಕಿಗೆ ಮ್ಯಾಚ್ ಆಗೋ ಥರ ಮಾಡಿದೆ, ಆಮೇಲೆ ಅದು ತುಂಬಾ ಲುಕ್ಕಾಗಿ ಕಾಣಿಸ್ತು. ಹಾಗಾಗಿ ನೀವು ಕೂಡ ಕಂಪ್ಯೂಟರ್ ಮಿಷಿನ್ ಯಾರ್ಯಾರು ಯೂಸ್ ಮಾಡ್ತಿದ್ದೀರಾ ಅವರು ರಾಲ್ಸನ್ ಮಿಷಿನಲ್ಲಿ ಅಥವಾ ಜಿಗ್ಜಾಗ್ ಮಿಷಿನಲ್ಲಿ ಏನು ನಿಮ್ಮ ಹತ್ರ ಇರುತ್ತೆ ಅದೇ ಮಿಷಿನಲ್ಲಿ ಕಲ್ತ್ಕೋಬೋದು. ಈ ಥರ ವರ್ಕ್ ಮಾಡೋದನ್ನ ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಹಾಗೆಯೇ ತುಂಬ ಸಿಂಪಲ್ ಡಿಸೈನ್ಸ್, ನಾನು ಏನು ಸಿಂಪಲ್ ಡಿಸೈನ್ಸ್ ಎಲ್ಲನೂ ಕೂಡ ಇದೇ ಮಿಷಿನಲ್ಲಿ ನಾನು ವರ್ಕ್ ಮಾಡಿಸ್ತಿರೋದು. ಎಮರ್ಜೆನ್ಸಿ ತಾತ ಇಲ್ಲ ಅಂದಾಗ ನಾನೇ ಮಾಡ್ತೀನಿ ವರ್ಕು. ಯಾಕಂದರೆ ನನಗೆ ಶಾಪಲ್ಲಿ ನೋಡ್ತಿದ್ದೀರಲ್ಲ, ತುಂಬ ಕೆಲಸ ಇರುತ್ತೆ.
ಒಂದು ಎರಡು blouse ಮಾಡೋದಲ್ಲ ನಾವು ಜಾಸ್ತಿ ಬಟ್ಟೆ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ನನಗೆ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು ಅದರಲ್ಲೇ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ನನಗೆ ಕಟಿಂಗು ಸ್ಟಿಚಿಂಗು ಎರಡಕ್ಕೂ ವರ್ಕರ್ ಸಿಗೋವರೆಗೂ ನಾನು ರಾಲ್ಸನ್ ಮಿಷಿನ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡೋದು ತುಂಬಾ ಕಷ್ಟ. ಯಾಕಂದರೆ ಟೈಮ್ ಬೇಕಲ್ವಾ, ಹಾಗಾಗಿ ಟೈಮ್ ಇರಲ್ಲ. ನನಗೆ ಟೈಮ್ ಸಿಕ್ಕಿದಾಗ ಅನಿವಾರ್ಯ ಇದ್ದಾಗ ಮಾಡಲೇಬೇಕಾಗತ್ತೆ. ಸಣ್ಣ ಪುಟ್ಟದೆಲ್ಲ ನಾನು ಮಾಡ್ಕೋತೀನಿ. ಈಗ ನೋಡಿ ಈ ಕೆಲಸ ಮಾಡ್ತಾಯಿದ್ದೀನಿ, ಇದೇನು ತೋರಿಸ್ತಾ ಇದ್ದೀನಿ ಬ್ಯಾಕ್ ನೆಕ್ಕು, ಅದು ರಾಲ್ಸನ್ ಮಿಷಿನಲ್ಲಿ ಮಾಡಿಸಿರೋದು. ಅದಕ್ಕಿವಾಗ ಅಡ್ಜಸ್ಟ್ ಆಗೋ ಥರ ನಾನಿವಾಗ ಇದರಲ್ಲಿ ಮಾಡ್ತಿದ್ದೀನಿ. ಹಾಗಾಗಿ ನೀವು ಕೂಡ ಎಲ್ಲರೂ ಕಂಪ್ಯೂಟರ್ ಮಿಷಿನ್ ಇಟ್ಕೊಂಡಿರೋರು ಈ ಥರ ಕಲ್ತ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ನೋಡಿ, ಎಷ್ಟೊಂದು ಜನ ನನ್ನ ಹತ್ರ ಕಲ್ತಿದ್ದಾರೆ ಇವಾಗ ಕಂಪ್ಯೂಟರ್ ಮಿಷಿನ್ ಇಟ್ಕೊಂಡಿರೋರು ತುಂಬ ಜನ ನನ್ನ ಆನ್ಲೈನ್ ಕ್ಲಾಸಲ್ಲಿ ಇವಾಗ ಈ ವರ್ಕ್ನ ಕಲ್ತಿದ್ದಾರೆ. ನಾನು ಅವ್ರಿಗೆ ಹೇಳೋದಷ್ಟೇ, ನೀವು ಇದನ್ನು ಕಲ್ತ್ಕೊಳ್ಳೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಏಕೆಂದರೆ ಇವಾಗ ಬಾಲ್ ಚೈನು, ಸ್ಟೋನ್ ಚೈನು ತುಂಬ ಜನ ಮ್ಯಾಕ್ಸಿಮಮ್ಮು ಒಂದು 70% ಕೇಳ್ತಾರೆ ಬಾಲ್ ಚೈನು, ಸ್ಟೋನ್ ಚೈನ್ ಕೇಳೇ ಕೇಳ್ತಾರೆ. ಇವಾಗ ಬರೀ ಥ್ರೆಡ್ ವರ್ಕ್ ಇದ್ದಾಗ ನೀವು ಬಾಲ್ ಚೈನು, ಸ್ಟೋನ್ ಚೈನು ಬೇರೆಯವ್ರಿಗೆ ಹಾಕಕ್ಕೆ ಕೊಟ್ಟಾಗ ಅವರು ಹಾಕ್ಕೊಡೋದು ಇಲ್ಲ. ಯಾಕಂದರೆ ಬೇರೆ ಕಡೆ ಇವಾಗ ವರ್ಕ್ ಮಾಡಿಕೊಂಡು ನಮಗೆ ಇಷ್ಟಕ್ಕೆ ಮಾತ್ರ ತಂದು ಕೊಟ್ಟಿದ್ದಾರೆ ಅಂತ ಮಾಡೋದು ಇಲ್ಲ. ನಾವು ಇವಾಗ ಏನು ಗ್ಲೂ ಇರುತ್ತೆ, ಗಮ್ ಹಾಕಿ ಅದನ್ನು ಅಂಟಿಸಿ ನಾರ್ಮಲ್ಲು ಹೆಮ್ಮಿಂಗ್ ನೀಡಲಲ್ಲಿ ಸ್ಟಿಚ್ ಮಾಡೋಕ್ಕೆ ಹೋದರೆ ತುಂಬಾ ಟೈಮ್ ತಗೊಳುತ್ತೆ ಅದು. ನನಗೆ ಎಕ್ಸ್ಪೀರಿಯೆನ್ಸ್ ಇದೆ. ಮುಂಚೆ ನಾನು ಈ ಮಿಷಿನಲ್ಲಿ ವರ್ಕ್ ಕಲ್ತಿದ್ದವಾಗ ನಾನು ಆಲ್ರೆಡಿ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿನೇ ಒಂದು 7 ಇಯರ್ಸ್ ಹತ್ತತ್ರ ಆಗಿದೆ ನಾನು ಎಂಬ್ರಾಯ್ಡ್ರಿ ಫೀಲ್ಡಿಗೆ ಬಂದು. ಹಾಗಾಗಿ ಮುಂಚೆ ನಾನು ಈ ಮಿಷಿನ್ ಏನು ಇರಲಿಲ್ಲ, ಆವಾಗ ಹಾಗೇ ಮಾಡ್ತಾಯಿದ್ದಿದ್ದು. ಯಾರು ಬಾಲ್ ಚೈನು ಸ್ಟೋನ್ ಚೈನು ಕೇಳ್ತಾರೆ ಅವರಿಗೆ ಗಮ್ ಹಾಕಿ ಹೆಮ್ಮಿ ನೀಡಲಲ್ಲಿ ಸ್ಟಿಚ್ ಮಾಡ್ತಿದ್ದೆ. ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ಒಂದು 2 ಬ್ಲೌಸೇ ಸ್ಟಿಚ್ ಮಾಡಿಬಿಡ್ಬೋದು ಅದನ್ನು ಸ್ಟಿಚ್ ಮಾಡೋ ಟೈಮಲ್ಲಿ. ಹಾಗಾಗಿ ನಮಗೂ ಅಷ್ಟು ವರ್ಕೌಟ್ ಆಗಲ್ಲ. ನೀವೇನು ಈ ಮಿಷಿನಲ್ಲಿ ಕಲ್ತ್ಕೊಂಡ್ರೆ 5 ಮಿನಿಟ್ಸಲ್ಲೆಲ್ಲ ನೀವು ಬಾಲ್ ಚೈನು ಸ್ಟೋನ್ ಚೈನು ಹಾಕ್ಬಿಡ್ಬೋದು. ನಿಮಗೆ ರೇಟ್ ಕೂಡ ಜಾಸ್ತಿ ತೊಗೋಬೋದು, ವರ್ತ್ ಅಂತ ಅನಿಸುತ್ತೆ. ನೀವು ಕೈಯಲ್ಲಿ ಕೂತ್ಕೊಂಡು ಅದನ್ನೆಲ್ಲ ಗಮ್ಮ ಅಂಟಿಸ್ಕೊಂಡು ಮಾಡೋಕ್ಕೋದ್ರೆ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಗೊತ್ತಾ? ಹಾಗಾಗಿ ಕಂಪ್ಯೂಟರ್ ಮಿಷಿನ್ ತೊಗೊಂಡಿರೋರು ಈ ಥರ ಎಲ್ಲ ತಲೆ ಉಪಯೋಗಿಸ್ಬೇಕು. ತಲೆ ಉಪಯೋಗಿಸ್ಕೊಂಡು ಮಾಡಿದ್ರೆ ನೋಡಿ ಇವಾಗ ಏನು ಡಿವೈಸಿಗೆ 1 ಲಕ್ಷ 1.5 ಲಕ್ಷ ಈ ಥರ ಕೊಡಬೇಕು ಎಕ್ಸ್ಟ್ರಾ ಡಿವೈಸಿಗೆ. ಇರೋರು ಓಕೆ ತೊಗೊಂಡು ಮಾಡ್ತಾರೆ. ಬಜೆಟ್ ಇಲ್ಲದೆ ಇರೋರಿಗೆ ನಾನು ಹೇಳ್ತಿರೋದು ಈ ಥರ ಎಲ್ಲ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ಮಾಡ್ಕೊಳ್ಬೋದು. ಯಾವುದೇ ವರ್ಕ್ ಆದ್ರೂ ಕೂಡ ಆರಾಮಾಗಿ ಮಾಡಿಕೊಂಡು ಕಲ್ತ್ಕೊಬೋದು. ನಾನಿವಾಗ ಲೋಡಿಂಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ಬ್ಯಾಕ್ ನೆಕ್ಕಿಗೂ ಕೂಡ ಲೋಡಿಂಗ್ ಬಂದಿದೆ, ಹಾಗಾಗಿ ಇದಕ್ಕೂ ಕೂಡ ಲೋಡಿಂಗ್ ಮಾಡ್ತಾಯಿದ್ದೀನಿ. ಥ್ರೆಡ್ಡು ಆದಷ್ಟು ಪೈಪಿಂಗ್ ಥ್ರೆಡ್ಗೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇದು ಸ್ವಲ್ಪ ಒಂಚೂರು ಪೈಪಿಂಗ್ ಥ್ರೆಡ್ ಏನು ಯೂಸ್ ಮಾಡ್ತೀವಿ ಅದಕ್ಕಿಂತ ಒಂದು ಸ್ವಲ್ಪ ದಪ್ಪ ಇರುತ್ತೆ ಇದು. ಅದನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಲೋಡಿಂಗು. ಪೈಪಿಂಗ್ ಥ್ರೆಡ್ಡಲ್ಲಿ ಅದರಲ್ಲೂ ಕೂಡ ಮಾಡಿದ್ದೀನಿ ಪೈಪಿಂಗ್ ಥ್ರೆಡಲ್ಲಿ. ತುಂಬ ಸ್ವಲ್ಪ ಫ್ಲ್ಯಾಟಾಗಿ ಬರುತ್ತೆ, ಇದು ಸ್ವಲ್ಪ ಉಬ್ಕೊಂಡಂಗೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗಾಗಿ ನೋಡಿಬಿಟ್ಟು ಪೈಪಿಂಗಿಗೆ ಬೇರೆ ಥ್ರೆಡ್ ತಗೊಳ್ಳಿ, ಲೋಡಿಂಗಿಗೆ ಬೇರೆ ಥ್ರೆಡ್ ತಗೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದೆಲ್ಲ ತುಂಬ ದಿನವೇ ಆಗಿತ್ತು ವಿಡಿಯೋ ಮಾಡಿಕೊಂಡು, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋದ್ರಿಂದ ಯಾವುದನ್ನು ತೋರಿಸಿರ್ಲಿಲ್ಲ. ಇವತ್ತು ಸ್ವಲ್ಪ ಮನೆಗೆ ಬಂದೆ, ಶಾಪ್ ಕ್ಲೋಸ್ ಮಾಡಿಕೊಂಡು, ಹಾಗಾಗಿ ಎಲ್ಲನೂ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡಬೇಕು ನೀವು ಅಂತ ಹೇಳಿ. ತುಂಬ ಜನ ಹೇಳಿ ಎದುರಿಸೋದು, ಶಾಪ್ಗಳಲ್ಲಿ ಹೆಣ್ಮಕ್ಳ ಕೈಲಿ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳಿ ಎದುರಿಸ್ತಾರೆ. ಅವರಿಗೆ ನಾನು ಹೇಳೋದು, ನನ್ನನ್ನು ತೋರಿಸಿ, ಇವರು ಹುಡುಗಿನೇ ತಾನೇ ಹೆಂಗೆ ಮಾಡ್ತಾಯಿದ್ದಾರೆ, ಅವರೇ ಮಾಡ್ತಾಯಿದ್ದಾರೆ ಅಂದರೆ ನಾವು ಮಾಡ್ಬೋದಲ್ವಾ ಅಂತ ಹೇಳಿ ತೋರಿಸಿ ಅಂತ ಹೇಳ್ತಾನೆ ಇರ್ತೀನಿ.
ಇದು ಬ್ಲೌಸ್ ನೋಡಿ ಯಾವ ಥರ ಇದೆ ಅಂತ ಹೇಳಿ, ಹ್ಯಾಂಡ್ ವರ್ಕಲ್ಲಿ ನಾಟ್ ಬರುತ್ತಲ್ಲ ಅದೇ ಥರ ಬಂದಿದೆ ಇದು. ಸ್ಲೀವಿಗೆ ಈ ಥರ ಪಿಕಾಕ್ ಡಿಸೈನ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಸ್ಲೀವಿಗೆ ಕೂಡ ಪೈಪಿಂಗ್ ಕೊಟ್ಟಿದ್ದೀನಿ, ಬ್ಯಾಕಲ್ಲಿ ಕೂಡ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ಇದನ್ನು. ಇದು ನನಗೆ ಕುಚ್ಚ ಕೊಡ್ತಾರೆ ಹೌದು, ಆ್ಯಕ್ಚುಲಿ ನನ್ನ ಹತ್ರನೇ ತೊಗೊಂಡಿದ್ದು ಈ ಸ್ಯಾರಿನ, ಬ್ಲ್ಯಾಕ್ ಕಲರ್ ಸ್ಯಾರಿ ನನ್ನ ಹತ್ರನೇ ತೊಗೊಂಡಿದ್ರು. ಮೊನ್ನೆನೇ ಮಾಡಿಕೊಡ್ಬೇಕಿತ್ತು ಅವರಿಗೆ. ಅವ್ರದ್ದೇ ಆ್ಯಕ್ಚುಲಿ ನಿನ್ನೆ ತುಂಬ ಕಾಲ್ ಮಾಡಿದ್ದಾರೆ, ನಾನು ರಿಸೀವ್ ಮಾಡಿಲ್ಲ, ಯಾಕಂದರೆ ಆಗಿರಲಿಲ್ಲ. ಯಾಕಂದರೆ ವರ್ಕ್ ಮಾಡೋಕ್ಕೆ ತುಂಬ ಇದೆ, ಬರೀ ವರ್ಕಿಗೆ ರಾಲ್ಸನ್ ಮಿಷಿನಲ್ಲಿ ವರ್ಕ್ ಮಾಡಿಸ್ತಾ ಇದ್ದೀನಿ, ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡ್ತಿದ್ದೀನಿ, ಆಗ್ತಾಯಿಲ್ಲ. ಕಂಪ್ಯೂಟರ್ ಮಿಷಿನಲ್ಲಿ ಗೊತ್ತಲ್ವಾ, ಅಂದರೆ ಜಾಸ್ತಿ ಹೆವಿ ಸ್ಲೀವ್ಸು, ಅಂದರೆ ಫುಲ್ ಸ್ಲೀವ್ಸ್ ಎಲ್ಲ ಅದರಲ್ಲಿ ಹಾಕ್ತಾಯಿದ್ದೀನಿ, ಅದು ಟೈಮ್ ತೊಗೊಂಡೇ ತೊಗೊಳುತ್ತೆ. ಹಾಗಾಗಿ ಸ್ಮಾಲ್ ಡಿಸೈನ್ ಅಂದರೆ ಸಿಂಪಲ್ ಡಿಸೈನ್ಸ್ ಎಲ್ಲ ನಾನು ರಾಲ್ಸನ್ ಮಿಷಿನಲ್ಲಿ ಮಾಡಿಸ್ತಾ ಇದ್ದೀನಿ. ಆದರೂ ಕೂಡ ಕಂಟ್ರೋಲ್ ಆಗಿಲ್ಲ, ತುಂಬ ಬಟ್ಟೆಗಳು ವರ್ಕ್ ಮಾಡೋದೇ ಇದೆ. ಇನ್ನು ಇದೊಂದು ಬ್ಲೌಸು ಮೊನ್ನೆ ಸ್ಯಾಟರ್ಡೆ ಯಾರು ಬಂದಿಲ್ಲ ವರ್ಕರು, ಸ್ಯಾಟರ್ಡೆ ಸಂಡೇ ರಜೆ ಮಾಡಿಬಿಟ್ಟಿದ್ರು. ನನಗೆ ಎಷ್ಟು ಕೆಲಸ ಇತ್ತು ಅಂದರೆ ತುಂಬ ಕೆಲಸ ಇತ್ತು. ವಿದ್ಯಾ ಅವರು ಊರಿಗೆ ಹೋಗಬೇಕು, ಅವ್ರದ್ದು ಬಟ್ಟೆಗಳು ರೆಡಿ ಮಾಡಬೇಕು ಅಂದಲ್ವ, ಅವ್ರ ಬ್ಲೌಸ್ಗಳು ರೆಡಿ ಮಾಡಿ, ಈ ಬ್ಲೌಸ್ ರೆಡಿ ಮಾಡಿ, ಇನ್ನೊಬ್ರದ್ದೊಂದು ರೆಡಿ ಮಾಡಿಕೊಟ್ಟೆ. ವಿದ್ಯಾ ಅವ್ರದ್ದು 3 ಬ್ಲೌಸ್ ರೆಡಿ ಮಾಡಿಕೊಟ್ಟೆ, ನನ್ನ ಹತ್ರ ತೊಗೊಂಡಿರೋದು 2 ಬ್ಲೌಸ್ ರೆಡಿ ಮಾಡಿಕೊಟ್ಟೆ. ಅದು ವಿಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ, ಫೋಟೋ ಕೂಡ ತಗೊಂಡಿಲ್ಲ. ಇದು ಕೂಡ ರಾಲ್ಸನ್ ಮಿಷಿನಲ್ಲೇ ಮಾಡಿರೋದು ವರ್ಕ್, ತೋರಿಸಿದೆ ಅವತ್ತು, ಸ್ಟಿಚಿಂಗ್ ಆಗಿರಲಿಲ್ಲ. ಇದು ಏನು ಮಾಡಿದೆ ಗೊತ್ತಾ ಅವತ್ತು, ಆ್ಯಕ್ಚುಲಿ ಅವರು ಬಫ್ ಹೇಳಿದರು ನನಗೆ, ನಾನು ಮರ್ತ್ಬಿಟ್ಟು ಮೆಜರ್ಮೆಂಟ್ ಬ್ಲೌಸಲ್ಲಿ ಏನು ಬಫ್ ಇರಲಿಲ್ವಲ್ಲ, ಸೇಮ್ ಹೆಂಗಿತ್ತು ಹಾಗೆ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಅವರು ನಾನು ಬಫ್ ಹೇಳಿದ್ದೆ, ನನಗೆ ಬೇಕು ಬಫು ಅಂತ ಅಂದರು. ಮತ್ತು ನನಗೆ ಅಲ್ಲೇ ಮೂಡ್ ಆಫ್ ಆಗೋಯ್ತು, ಯಾಕಂದರೆ ಇನ್ನೊಂದು ಬ್ಲೌಸು ಗೌನ್ ಸ್ಟಿಚ್ ಮಾಡಿಕೊಡ್ಬೇಕಿತ್ತು, ಅವ್ರಿಗೆ ಮಾಡಿಕೊಡ್ಲಿಲ್ಲ. ಇದನ್ನು ಫುಲ್ ಸ್ಲೀವ್ ಓಪನ್ ಮಾಡಿ ನೋಡಿ, ನೀವು ಏನಾದರೂ ಮಿಸ್ಟೇಕ್ ಮಾಡಿದರೆ ಈ ಥರ ಮಾಡ್ಬೋದು. ಸ್ಲೀವ್ ಓಪನ್ ಮಾಡಿ ಕಟ್ ಮಾಡಿ, ಇದು ಸ್ಯಾರಿ ಕ್ಲಾತು, ಸ್ಯಾರಿನಲ್ಲಿ ಒಂದು ಸ್ವಲ್ಪ ಕ್ಲಾತ್ ಕಟ್ ಮಾಡಿಕೊಂಡು ಬಫ್ ಸ್ಲೀವ್ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಏನಂದರೆ ಇಲ್ಲಿಗೆ
ಈ ಲೈನಲ್ಲಿ ಅವರಿಗೆ ಒಂದು ಲೈನ್ ಬಾಲ್ ಚೈನ್ ಹಾಕ್ಕೊಡಿ ಅಂತೇಳಿ ಕೊಟ್ಟಿದ್ದಾರೆ. ಅದನ್ನು ಹಾಕ್ಕೊಡ್ಬೇಕು. ಇವತ್ತು ಮತ್ತೆ ಕೊಟ್ಟರು ಇದು. ಇವತ್ತು ಭೀಮನ ಅಮಾವಾಸ್ಯೆ ದಿನ ಉಟ್ಕೊಂಡಿದ್ರು ಇದನ್ನು. ಹಾಗಾಗಿ ಇವಾಗ ಎಷ್ಟು ತುಂಬ ಬ್ಲೌಸಸ್ಸು ಅಂಜನಾಪುರದವ್ರದ್ದು ವರ್ಕಿಗೆ ಕೊಟ್ಟಿದ್ರು, ಅವ್ರ ಬ್ಲೌಸಸ್ ಕೊಡಬೇಕು. ಅಂದರೆ ಇವಾಗ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಆಗ್ತಾಯಿತ್ತು, ಈಗ ಕಂಪ್ಲೀಟ್ ಆಗಿದೆ. ಅದನ್ನು ಇನ್ನೂ ನಾನು ರಾಯಲ್ಸನ್ ಮಿಷಿನಲ್ಲಿ ಮಾಡಬೇಕು. ಬೆಳಗ್ಗೆ ತಾತನ್ನ ಬರೋಕೆ ಹೇಳಿದ್ದೆ, ಅವರು ಫ್ರಂಟು ಬ್ಯಾಕು ಎರಡೂ ಮಾಡೋಗಿದ್ದಾರೆ. ತೋರಿಸ್ತೀನಿ ಅದು ಡಿಸೈನು ಯಾವ ಥರ ಬಂದಿದೆ ಅಂತ. ನೋಡಿ, ಇದು ತಾತ ಮಾಡಿದ್ದಿದ್ದು ಬೆಳಗ್ಗೆ ಮಾರ್ಕ್ ಎಲ್ಲ ಮಾಡಿಕೊಟ್ಟು ಹೋಗಿದ್ದೆ. ಈ ಥರ ಡಿಸೈನ್ ಮಾಡಿದ್ದಾರೆ ಅವರು. ಕಸ್ಟಮರ್ ಆ್ಯಕ್ಚುಲಿ ಇದು ಟೈಲರ್ ಕೊಟ್ಟಿರೋದು, ಅವರೇ ಸ್ಟಿಚ್ ಮಾಡ್ತಾರೆ. ಅವರು ಇದು ಒಂದು ಬ್ಲೌಸ್ ವರ್ಕ್ ಮಾಡ್ಸೋಕ್ಕೆ ಎಷ್ಟೊಂದು ಒಂದು 3-4 ಡಿಸೈನ್ ಕಳಿಸಿದ್ರು ನನಗೆ. ಈ ಥರ ಬೇಕು, ಈ ಥರ ಪ್ಯಾಟ್ರನ್ ಬೇಕು, ಈ ಥರ ವರ್ಕ್ ಬೇಕು, ಅದಕ್ಕೆ ಪ್ಯಾಟ್ರನಿಗೆ ಈ ಥರ ಡಿಸೈನ್ ಬೇಕು, ಸ್ಲೀವಿಗೆ ಬೇರೆ ಕಳಿಸಿದ್ರು. ಈಗ ನಾನು ಸ್ಲೀವ್ನ ಕಂಪ್ಯೂಟರ್ ಮಿಷಿನಲ್ಲಿ ಮಾಡಿದ್ದೀನಿ, ಆಯಿತಾ. ಈ ಥರ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ ಸ್ಲೀವ್ನ. ಈಗ ನಾನು ಇವಾಗ ಅದಕ್ಕೆ ಮ್ಯಾಚ್ ಆಗಬೇಕಲ್ವಾ, ಕೆಳಗಡೆಗೆ ನಾನು ಸ್ಯಾಟಿನ್ ಲೈನ್ ಹಾಕಿ ಲೋಡಿಂಗ್ ಕೊಟ್ಟು ಬಾಲ್ ಚೈನ್ ಕೊಡಬೇಕು. ಇನ್ನೂ ಇಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಬಾಲ್ ಚೈನ್ ಸ್ಟಿಚ್ ಮಾಡಬೇಕು. ಇವಾಗ ಮಾಡಬೇಕು ಅದನ್ನು. ಇವಾಗ ಬರ್ತಾರೆ ಆ್ಯಕ್ಚುಲಿ ಅವರು. ಫೋನ್ ಮಾಡಬೇಕಿತ್ತು, ಯಾಕೋ ಇನ್ನೂ ಫೋನ್ ಮಾಡಿಲ್ಲ. ಮಾಡ್ತಾರೆ ಒಟ್ಟಿನಲ್ಲಿ 9:30 ಆದ್ರೂ ಮಾಡ್ತಾರೆ. ಅಷ್ಟರಲ್ಲಿ ನಾನು ರೆಡಿ ಮಾಡಿಕೊಡ್ಬೇಕು ಇದನ್ನು. ಇವಾಗ ವಿಡಿಯೋ ಆದ ತಕ್ಷಣ ರೆಡಿ ಮಾಡಬೇಕು. ಇದು ಕೂಡ ಅವ್ರದ್ದೇನೆ, ಮತ್ತು ಇದು ಕೂಡ ಅವ್ರದ್ದೇ ಟೈಲರ್ದು. ಈಗೊಂದು 3 ಬ್ಲೌಸ್, 2 ಬ್ಲೌಸ್ ಕೊಟ್ಟು ಕಳಿಸ್ದೆ. ಇನ್ನೊಂದೇನೋ ಆಲ್ಟ್ರೇಷನು, ಅದು ಏನಂದರೆ ಇದಕ್ಕೆ ಸ್ಟೋನ್ ಚೈನು ಹಾಕಬೇಕು ಅಂತ ಹೇಳಿದರು. ನೋಡಿ, ಟೈಲರ್ ಹತ್ರ ಬಟ್ಟೆಗಳನ್ನ ತೊಗೊಂಬಿಟ್ರೆ ಆಗಲ್ಲಪ್ಪ ಅವ್ರ ಹತ್ರ. ನೋಡಿ ಈಗ ಇದು ಇನ್ನೂ ಒಂದು ಲೈನ್ ಸ್ಟೋನ್ ಚೈನ್ ಹಾಕ್ಕೊಡಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಹಾಕ್ಕೊಡ್ಬೇಕು. ನೋಡಿ, ಇದು ಕೂಡ ಅವ್ರದ್ದೇ, ಅಂಜನಾಪುರದವ್ರದ್ದು ಡಿಸೈನು. ಇದು ಜುಮ್ಕಾ ಡಿಸೈನ್ ಹೇಳಿದರು. ಇದು ಸ್ಲೀವಿಗೆ ಈ ಥರ ಹಾಕಿದ್ದೀನಿ, ಬಾರ್ಡರ್ ಮೇಲೆ ಜುಮ್ಕಾ ಡಿಸೈನ್. ಇದನ್ನು ಕೂಡ ಇವಾಗ ಕೊಡಬೇಕು. ಇದ್ರ ಜೊತೆಗೆ ತುಂಬ ಡಿಸೈನ್, ತುಂಬ ಬ್ಲೌಸಸ್ಸು ಮುಂಚೆನೇ ತೋರಿಸಿದೆ ನಿಮ್ಗೆ ಆ ಡಿಸೈನು, ಅದನ್ನು ಕೊಡಬೇಕು, ಓಕೆನಾ. ಮತ್ತು ನೋಡಿ, ಇದೊಂದು ಬ್ಲೌಸು ತುಂಬಾ ಚೆನ್ನಾಗಿ ಬಂತು. ಬಟ್ ನಾನು ಲಾಸ್ಟ್ ಟೈಮ್ ಎಲ್ಲ ಮಿರರ್ ಹಾಕಿದ್ದೆ, ಇವಾಗ ಸ್ಟೋನ್ ಹಾಕಿದ್ದೀನಿ. ಈ ಥರ ಬಂದಿದೆ. ಸ್ಲೀವಿಗೆ ನೋಡಿ ಈ ಥರ. ಅವತ್ತು ನಿಮ್ಗೆ ಅಷ್ಟು ಬರೀ ಹಾಗೆ ಬ್ಲೌಸ್ ಪೀಸ್ ತೋರಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ನಿಮಗೆ. ಇವಾಗ ನಾನು ಫುಲ್ ಬ್ಲೌಸ್ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದನ್ನು ಇವತ್ತು ಬಂದು ತಗೊಂಡೋಗ್ತೀನಿ ಅಂದಿದ್ರು, ಯಾಕೋ ಬಂದಿಲ್ಲ. ತಗೊಂಡೋಗಿದ್ದಿದ್ರೆ ತೋರಿಸ್ತಾ ಇರಲಿಲ್ಲ, ವಿಡಿಯೋ ಮಾಡ್ಕೊಳ್ತಾ ಇರಲಿಲ್ಲ. ನೋಡಿ ಇದು ಯಾವ ಥರ ಬಂದಿದೆ ಅಂತ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಅದು ಈ ಎರಡು ನನ್ನ ಕಸ್ಟಮರ್ದು, ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋದು. ಸ್ಲೀವ್ ಬಂದು ನೋಡಿ ಈ ಥರ ಪಿಕಾಕ್ ಡಿಸೈನ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಸ್ಟೋನ್ಸ್ ಹಾಕಿದ್ದೀನಿ ನಾನು, ಮಿರರ್ ಹಾಕಿಲ್ಲ, ಓಕೆನಾ. ಮತ್ತು ಇದಿಷ್ಟು ಬ್ಲೌಸಸ್ಸು. ಇದು ಅದೆರಡು ಸ್ಯಾರಿದು ಇವಾಗ ಬ್ಲೌಸ್ ತೋರಿಸಿದ್ನಲ್ಲ, ಆ ಸ್ಯಾರಿದು ಕುಚ್ಚು ಹಾಕ್ಸಿದ್ದೀನಿ. ಈ ಥರ ಬೇಬಿ ಕುಚ್ಚು ಹಾಕಿಸಿ ಆ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ.
ಇದು ನಾನು ಕುಚ್ಚು ಹಾಕ್ಕೊಡ್ತಾರೆ ಅಂದರೆ ಅವರಂತೂ ಕೋಪನೇ ಮಾಡ್ಕೊಂಡಿರ್ತಾರೆ ನನ್ನ ಮೇಲೆ. ಆಮೇಲೆ ಬೆಳಗ್ಗೆ ಬಂದು ಅವ್ರದ್ದೇ ಬ್ಲೌಸು ರೆಡಿ ಮಾಡಿ ಕಾಲ್ ಮಾಡಿದೆ ನಾನು ಅವರಿಗೆ. ಈ ಥರ ಕಟ್ ವರ್ಕ್ ಶೇಪಲ್ಲಿ ಸ್ವಲ್ಪ ಡಿಸೈನ್ ಮಾಡಿ ನಾರ್ಮಲ್ ಸ್ಯಾರಿದಿದು ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಕಾಲ್ ಮಾಡಿದ್ರು, ನಾನೇ ಕಾಲ್ ಮಾಡಿದ್ದೆ ಮಧ್ಯಾಹ್ನ, ಇಲ್ಲ ಈವ್ನಿಂಗ್ ಅಷ್ಟರಲ್ಲಿ ಕಳಿಸ್ತೀನಿ ಅಂದರು. ಮಳೆ ಬರ್ತಾಯಿತ್ತು, ಅದಕ್ಕೋ ಏನೋ ಗೊತ್ತಿಲ್ಲ, ಕಳಿಸಿಲ್ಲ ಅವರು. ಇದು ಕೂಡ ನಾರ್ಮಲ್ಲು ಡೋಲಾ ಸಿಲ್ಕ್ ಅದೇ ಥರದ್ದು ನಾರ್ಮಲ್ ಥ್ರೆಡ್ ಪೈಪಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಿಷ್ಟು ಬ್ಲೌಸಸ್ಸು ತೋರಿಸಿದ್ದೀನಿ ನಾನು ನಿಮಗೆ. ಇನ್ನು ಈಗ ಎಷ್ಟು ಆಗುತ್ತೆ ಅಷ್ಟು ಬ್ಲೌಸಸ್ ತೋರಿಸಿದ್ದೀನಿ. ಇನ್ನು ನೆಕ್ಸ್ಟು ಎಲ್ಲ ಬ್ಲೌಸಸ್ಸು ನಾಳೆ ತೋರಿಸ್ತೀನಿ, ಯಾವ್ಯಾವ ಡಿಸೈನ್ ಮಾಡಿದ್ದೀನಿ. ಮತ್ತು ಇನ್ನು ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ ಅಂಜು ಅವ್ರದ್ದು ಇವಾಗ ವರ್ಕ್ ಹಾಕಬೇಕು. ಅದು ಇವಾಗ ನಾಳೆ ಎಷ್ಟೊತ್ತಾದರೂ ಆಯಿತು, ಅದು ವರ್ಕ್ ಕಂಪ್ಲೀಟ್ ಮಾಡಿ ಅವರಿಗೆ ಕಳಿಸ್ಬೇಕು. ಯಾಕಂದರೆ ಅವರು ಗೃಹ ಪ್ರವೇಶ ಇದೆ, ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಬಟ್ ಆದರೆ ಸ್ಟಿಚ್ ಮಾಡ್ಕೋಬೇಕಲ್ವ ಅವರು ಎಲ್ಲದನ್ನೂ. ಹಾಗಾಗಿ ನೋಡಿ ಅಂಜನಾಪುರದವ್ರದ್ದು ಆಯಿತು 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 ಅಂದ್ಕೊಂಡೆ, ಇನ್ನೂ ನಾನು ಕಾಣಿಸೋ ಥರನೇ ಇನ್ನೂ 3 ಬ್ಲೌಸ್ ಪೆಂಡಿಂಗ್ ಇದೆ. ಅದನ್ನು ಯಾವಾಗ ಮಾಡೋದು? ನಾಳೆ ಈಗ ಒಂದು ಜಸ್ಟ್ ಇವಾಗ ಮತ್ತೆ ತಂದ್ಕೊಟ್ಟೋಗಿದ್ದಾರೆ ಟೈಲರು, ಅದನ್ನು ಕೂಡ ವರ್ಕ್ ಮಾಡಿಸಿ ಕೊಡಬೇಕು. ನೋಡಿ ಇದೊಂದು ಬ್ಲೌಸ್ ಪೀಸ್ ಇವಾಗ ತಂದ್ಕೊಟ್ಟೋಗಿದ್ದಾರೆ, ಅದನ್ನು ವರ್ಕ್ ಮಾಡಿಸ್ಕೊಡ್ಬೇಕು. ನಂದು ತುಂಬ ವರ್ಕದು ಪೆಂಡಿಂಗ್ ಇದೆ, ಯಾವಾಗ ಮಾಡೋದೋ ಗೊತ್ತಾಗ್ತಿಲ್ಲ. ಮತ್ತು ಇದು ರ್ಯಾಕ್ ಎಲ್ಲ ಮಾಡ್ಸೋಕ್ಕೆ ಅಂತೇಳಿ ಅವರಿಗೆ ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ವಿ ಕಾರ್ಪೆಂಟ್ರಿಗೆ. ಅವರು ಬರಬೇಕು, ಬಂದು ಅಂದರೆ ಅಲ್ಲೇ ಎಲ್ಲ ರೆಡಿ ಮಾಡಿಬಿಟ್ಟು ಇಲ್ಲಿ ಬಂದು ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಿಕ್ಸ್ ಮಾಡಿದರೆ ಅದೊಂದು ರ್ಯಾಕ್ ಎಲ್ಲ ಮಾಡಿಸಿದ್ರೆ ನನಗೆ ಅಂಗಡಿನಲ್ಲಿ ಸ್ವಲ್ಪ ಸ್ಪೇಸ್ ಸಿಗುತ್ತೆ. ಇವಾಗ ಆ್ಯಕ್ಚುಲಿ ಸ್ಪೇಸ್ ಇಲ್ಲದೆ ಇರೋದಕ್ಕೆ ಬಟ್ಟೆಗಳನ್ನೆಲ್ಲ ತುಂಬ ಬಟ್ಟೆಗಳನ್ನ ಕವರಲ್ಲಿ ಹಾಕಿ ಹಾಕಿ ಹಂಗೆ ನೆಲದಲ್ಲೇ ಇಟ್ಟಿದ್ದೀನಿ. 2 ರ್ಯಾಕ್ ಇದ್ರೂ ಕೂಡ ಇವಾಗ ಅಂದರೆ ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ತಾ ಇರೋದ್ರಿಂದ ಒಂದು ರ್ಯಾಕಲ್ಲಿ ಪೂರ್ತಿ ನಾನು ಸ್ಯಾರೀಸ್ ಇಟ್ಟಿದ್ದೀನಿ, ಇನ್ನೊಂದು ರ್ಯಾಕಲ್ಲಿ ಫುಲ್ ಬಟ್ಟೆಗಳಿದೆ. ಈಗ ತಂದು ಕೊಡೋದೆಲ್ಲ ನೋಡಿ ಈ ಟೇಬಲ್ ಮೇಲೆ ನೆಲದಲ್ಲೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ರ್ಯಾಕ್ ಮಾಡಿಸ್ತಾ ಇದ್ದೀನಿ. ರ್ಯಾಕ್ ಮಾಡ್ಸೋಕ್ಕೆ ಹೋದ ವಾರನೇ ಅಮೌಂಟು ಎಲ್ಲ ಮಾತಾಡಿ ಹೇಳಿದ್ವಿ, ಬಟ್ ಅವರು ಟೈಮ್ ತೊಗೊಂಡ್ರು. ಇವು ನಾಳೆ ನಾಡಿದ್ರಲ್ಲಿ ಮಾಡ್ಬೋದು ಅನಿಸುತ್ತೆ. ಮಾಡಿದ ಮೇಲೆ ನಾನು ತೋರಿಸ್ತೀನಿ, ಓಕೆನಾ? ಇಷ್ಟು ಇವತ್ತಿನ ವಿಡಿಯೋ, ಓಕೆನಾ? ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you.